ಹನುಮಂತನಿಗೆ ಕಾಲ್ ಮಾಡಿದಂಥ Sudeep ಸರ್ ಅವರು ಬಹುದೊಡ್ಡ ಉಡುಗೊರೆಯನ್ನೇ ಕೊಟ್ಟಿದ್ದಾರೆ. ಬಹಳಷ್ಟು ಮೆಚ್ಚುಗೆ ಮಾತನ್ನು ಕೂಡ ತಿಳಿಸಿದ್ದಾರೆ. ಯಾಕೆಂದರೆ Hanumantha ಬ್ಯಾಕ್ ಮತ್ತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ತುಂಬಾ ಖುಷಿಯಾಗಿದೆ Hanumantha ವಾಪಸ್ ಬಂದಿರೋದಕ್ಕೆ. Sudeep ಸರ್ ಅವರು ಕ್ರಿಕೆಟ್ನಲ್ಲಿ ಬ್ಯುಸಿಯಾಗಿರ್ತಾರೆ. ಜೊತೆಗೆ ಕಾರ್ಯಕ್ರಮ ಅಂದರೆ ಅಲ್ಲೇ ಬರುವಂಥ ಕಾರ್ಯಕ್ರಮಗಳ ಪ್ರೋಮೋಸ್ಗಳೆಲ್ಲವನ್ನೂ ಕೂಡ ನೋಡ್ತಾ ಇರ್ತಾರೆ. ಜೊತೆಗೆ ಹನುಮಂತನನ್ನು ಜಾಸ್ತಿ ಫಾಲೋ ಮಾಡ್ತಾರೆ. ಯಾಕೆಂದರೆ ಹನುಮಂತು ಅಂದರೆ ಎಲ್ರಿಗೂ ಕೂಡ ಇಷ್ಟ, ಸ್ಪೆಷಲಾಗಿ Sudeep ಸರ್ ಅವ್ರಿಗೂ ಕೂಡ ಇಷ್ಟ. ಯಾಕೆಂದರೆ ಅವರೇ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದು ಮತ್ತು ಅವರೇ ವಿನ್ನರನ್ನು ಕೂಡ ಅನೌನ್ಸ್ ಮಾಡಿದ್ದು. ಸೊ ವಿನ್ನರ್ ಅಂತ ತಿಳಿದ ತಕ್ಷಣ ಭಾಳಷ್ಟು ಖುಷಿಯಾಗಿದ್ದರು Sudeep ಸರ್ ಅವರು ಕೂಡ. ಖುಷಿಯಿಂದ ಟ್ರೋಫಿ ಆಗಿರ್ಬೋದು, ದುಡ್ಡನ್ನು ಕೂಡ ವಿತರಣೆ ಮಾಡ್ತಾರೆ. ಹನುಮಂತನನ್ನು ಕಂಡ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಕರ್ನಾಟಕದ ಜನತೆ ಪ್ರೀತಿ ವಿಶ್ವಾಸನ ಕೂಡ ಕೊಟ್ಟಿದ್ದಾರೆ. ಆದ ಕಾರಣ ಹನುಮಂತು ಕೂಡ ಗೆದ್ದರು. ಸಿಕ್ಕಾಪಟ್ಟೆ ವೋಟ್ಸ್ಗಳು ಉತ್ತರ ಕರ್ನಾಟಕದ ಭಾಗದಿಂದ ತುಂಬಾ ಸಿಕ್ಕಿದೆ. ನಿಜಕ್ಕೂ ಕೂಡ Hanumantha ಲಕ್ಕಿ, ಅದೃಷ್ಟಶಾಲಿ ಅಲ್ವಾ? ತುಂಬಾ ಮುಗ್ಧ ಹುಡುಗ, ಡೌನ್ ಟು ಅರ್ತ್ ಪರ್ಸನ್ ಅಂತಾರಲ್ಲ, ಅದೇ ಪಂಚೆ, ಸೇಮ್ ಟು ಸೇಮ್ ಶರ್ಟ್, ಅದೇ ರೀತಿಯ ಈಗಲೂ ಕೂಡ ಬಾಯ್ಸ್ ವರ್ಸಸ್ ಗರ್ಲ್ಸ್ ಹೊಸ ಶೋನಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ಹನುಮಂತನನ್ನ ಒಂದು ಅದ್ಭುತವಾದಂಥ ವ್ಯಕ್ತಿಯನ್ನಾಗಿ ಮಾಡಿದ್ದು Sudeep ಸರ್ ಅವರು. Sudeep ಸರ್ ಅವರ ಒಂದು ಮುಂದಾಳತ್ವದಲ್ಲಿ ಅದ್ಭುತವಾಗಿ ಹನುಮಂತು ಕೂಡ ಬೆಳೆದಿದ್ದಾರೆ, ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದಾರೆ. ನಿಜಕ್ಕೂ ಒಂದು ದೊಡ್ಡ ಗುರುಗಳು, ಗುರು ಸ್ಥಾನವನ್ನು ನಿಂತ್ಕೊಂಡಿದ್ದಾರೆ ಅಂತ ಹೇಳ್ಬೋದು Sudeep ಸರ್ ಅವರು.